ಈ ಫಲಿತಾಂಶಕ್ಕೆ ಆ ಇಬ್ಬರು ಬಲಾಢ್ಯರೇ ಕಾರಣ ಅಂತ ಸರ್? ಅಂದ್ರೆ ಅವರೇ ಜವಾಬ್ದಾರಿ ಹೊತ್ಕೋಬೇಕು ಅಂತ.
ಈಗ ಬ- ಲೋಕಸಭಾ ಸ್- ಬ- ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಿಂದ ಹಿಡಿದು ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರವರೆಗೂ ಸಹ ಸುದೀರ್ಘವಾದ ಚರ್ಚೆಗಳು ಮಾಡಿ ತೀರ್ಮಾನಗಳನ್ನು ತೆಗೆದುಕೊಂಡು ಎಲ್ಲರೂ ಸಹ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಕ್ಕೋಸ್ಕರ ಅದು ನೂರ ಮೂವತ್ತಾರು ಸೀಟ್ಗಳು ಬಂತು. ಆದರೆ ಆ ಪ್ರಕ್ರಿಯೆ ಇರಲಿಲ್ಲ ಅನ್ನೋದು ನನ್ನ ಅನಿಸಿಕೆ. ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಆದಾಗಲೇ ಕೆಲವು ಸ್ಕ್ರೀನಿಂಗ್ ಕಮಿಟಿ ಸದಸ್ಯರಿಗೆ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೆ ಯಾವ ರೀತಿ ಫಲಿತಾಂಶ ಬರುತ್ತೆ ಅನ್ನೋದನ್ನು. ಚುನಾವಣೆ ಬಂದ ನಂತರ ಅಥವಾ ಮಧ್ಯದಲ್ಲಿ ಹೇಳ್ತಕ್ಕಂಥದ್ದು ಬೇರೆ, ಪ್ರಕ್ರಿಯೆನೇ ನಾವು ಎಲ್ಲೋ ವಿಫಲವಾಗಿದ್ದೀವಿ ಅಂತ ನಮ್ಗೆ ಅನಿಸುತ್ತೆ, ನನಗನ್ನಿಸುತ್ತೆ.
ಅಭ್ಯರ್ಥಿ ಆಯ್ಕೆಯಲ್ಲಿ ಎಡವಟ್ಟಾಯ್ತು.
ಈಗ ಅಭ್ಯರ್ಥಿ ಆಯ್ಕೆಯಲ್ಲಿ ಏನಾಯಿತು ಅಂತೇಳಿ ನಮ್ಮ ಹಿರಿಯರಾದ ವೀರಪ್ಪ ಮೊಯ್ಲಿಯವರು ಸಹ ಹೇಳಿದ್ದಾರೆ. ಯಾಕಂದರೆ ಪ್ರಶ್ನೆ ರಾಜ್ಯ ಸರ್ಕಾರ ಮಾತ್ರ ಇದ್ದರೆ ಸಂವಿಧಾನವನ್ನು ಬದಲ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಅವರ ಸಂವಿಧಾನ ಬದಲಾವಣೆ ಮಾಡಬೇಕು ಮತ್ತು ದುರ್ಬಲ ವರ್ಗದವ್ರಿಗೆ ರಕ್ಷಣೆ ಕೊಡಬೇಕು ಅಂಥೇಳಿ ನಮ್ಮ ಏನು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ವಿ, ಅದು ಕೇವಲ ಕರ್ನಾಟಕಕ್ಕೆ ಸೀಮಿತವಾಗಬೇ ಆದರೆ ಆಗೋದಿಲ್ಲ. ಸಂವಿಧಾನವನ್ನು ರಕ್ಷಣೆ ಮಾಡಬೇಕಂದ್ರೆ ನಾವು ಹೆಚ್ಚಿನ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸ್ಬೇಕಾಗತ್ತೆ. ಆದ್ದರಿಂದ ಜನಗಳಲ್ಲೂ ಸಹ ಯಾವುದೇ ರೀತಿಯ ಸಂದೇಶ ಒಂದು ರೀತಿ ಡೌಟ್ ಬರೋ ಥರ ಆಗಿದೆ ನಮ್ಮ ಬಗ್ಗೆ. ಆದ್ದರಿಂದ ತೀವ್ರವಾದ ಹೋರಾಟ ಆಗಲಿಲ್ಲ ಅಂತ ನನಗೆ ಅನಿಸುತ್ತೆ.
ಸರ್.